ನಡೆದಂಥ ಘಟನೆ ಸತ್ಯಕ್ಕೆ ದೂರವಾದಂಥ ಘಟನೆ. ನಾವೆಲ್ಲ ಇಲ್ಲಿ ಇದ್ದೆವು. ಈ ಟ್ರಸ್ಟ್ಗಳ ಕೆಲಸ ಏನು ಅಂತ ಹೇಳಿದ್ರೆ, ತುಂಬ ಟ್ರಸ್ಟ್ಗಳು ಇಲ್ಲಿ ಈಗಾಗಲೇ ಒಂದು ಐದು ಟ್ರಸ್ಟ್, ನಾಲ್ಕು ಟ್ರಸ್ಟ್ಗಳು ಕೆಲಸ ಮಾಡ್ತಿದ್ದಾವೆ. ಇವರು ಯಾಕೆ ಬಂದು ಅರಣ್ಯದ ಅಂಚಿನ ಗ್ರಾಮಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ? ಅರಣ್ಯದ ಅಂಚೆಯಲ್ಲಿದೆ ಬುಡಕಟ್ಟು ಮತ್ತು ಆದಿವಾಸಿಗಳು ಎಲ್ಲಿದ್ದಾರೆ ಅಲ್ಲಿ ಈ ಟ್ರಸ್ಟ್ಗಳು ಯಾಕೆ ಸೇವೆ ಮಾಡಲು ತುಂಬ ಬಯಸ್ತಾರೆ? ಮತ್ತು ಇಲ್ಲಿ ಬಂದು ಏನಾದರೂ ಪ್ರಶ್ನೆ ಮಾಡಿದಾಗ ಎಲ್ಲರನ್ನು ಟಾರ್ಗೆಟ್ ಮಾಡ್ತಾರೆ. ಇದು ಇಲ್ಲಿ 2-3 ಸಲ ಈ ಥರದ ಘಟನೆಗಳಾಗಿದ್ದಾವೆ. ತುಂಬ ಚಿಕ್ಕ ಹುಡುಗ ಮೊನ್ನೆ ನಡೆದಂಥ ಪ್ರಕರಣದಲ್ಲಿ ಆತನ ಮೇಲೆ 9 ಕೇಸ್ಗಳನ್ನು ದಾಖಲಿಸಿರ್ತಾರೆ. ಮುಂದಿನ ವಿದ್ಯಾಭ್ಯಾಸಕ್ಕಾದ್ರೆ ಆಗ್ಬೋದು, ಇಲ್ಲ ಪಾಸ್ಪೋರ್ಟ್ ಮಾಡೋದಕ್ಕೆ ಇರುವಂಥ ವ್ಯವಸ್ಥೆ ಆಗಿರ್ಬೋದು, ಆತನ ಮೇಲೆ ಕೇಸ್ ಇದ್ದಾಗ ಇದು ಯಾವುದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಸರ್ಕಾರ ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಆತನ ಮೇಲೆ ಮತ್ತು ಇನ್ನೊಬ್ಬ ಗ್ರಾಮ ಸೇವಕರ ಮೇಲೆ, ಶಶಿಮಣಿ ಅಂತ ಏನಿದ್ದಾರೆ ಅವರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲಿಸಿದ ಕಾರಣ ಆ ಪ್ರಕರಣವನ್ನು ಹಿಂಪಡೆಯಬೇಕಾಗಿ ನಿಮ್ಮಲ್ಲಿ ಕೋರಿಕೊಳ್ತೇನೆ. ಈ.